Zee kannada ದಲ್ಲಿ ಪ್ರಸಾರವಾಗುವ ಖ್ಯಾತ ಕಾರ್ಯಕ್ರಮ saregamapa season-13 ಕೊನೆಯ ಹಂತಕ್ಕೆ ಬಂದು ತಲುಪಿದೆ. ಕಳೆದ ಶನಿವಾರ ಮತ್ತು ಭಾನುವಾರ ಕಾರ್ಯಕ್ರಮದ ಸೆಮಿಫೈನಲ್ ನಡೆದಿದ್ದು, ಅಂತಿಮ ಘಟ್ಟಕ್ಕೆ 6 ಜನ ಪ್ರತಿಭಾನ್ವಿತ ಗಾಯಕರು ಆಯ್ಕೆಯಾಗಿದ್ದಾರೆ. ಈ ಬಾರಿ ಕಾರ್ಯಕ್ರಮದಲ್ಲಿ ಜಯಶಾಲಿ ಪ್ರತಿಭೆ ಬಂಪರ್ ಬಹುಮಾನ ಸಿಗಲಿದೆ. ಅದೇ ರೀತಿ ಮೊದಲ ರನ್ನರ್ ಅಪ್ ಅಂದ್ರೆ ಸೆಕೆಂಡ್ ಪ್ರೈಸ್, ಅದೇ ರೀತಿ ಮೊದಲ ರನ್ನರ್ ಅಪ್ ಆದ ಪ್ರತಿಭೆಗೂ ಭರ್ಜರಿ ಮೊತ್ತ ಬಹುಮಾನವಾಗಿ ಸಿಗಲಿದೆ. ಒಟ್ಟು 6 ಜನ ಈ ಬಹುಮಾನಕ್ಕಾಗಿ ಪೈಪೋಟಿ ನಡೆಸಲಿದ್ದು, ಯಾರಿಗೆ ಸಿಗಲಿದೆ ಈ ದೊಡ್ಡ ಮೊತ್ತವೆಂಬ ಕುತೂಹಲ ಕಾಡಿದೆ. saregamapa 13 ಗೆದ್ದ ವಿಜೇತರಿಗೆ 5 ಲಕ್ಷ ಹಣದ ಮೊತ್ತ ಸಿಗಲಿದೆ ಎಂದು ಘೋಷಣೆ ಮಾಡಲಾಗಿದೆ. ಇನ್ನು ರನ್ನರ್ ಅಪ್ ಆದವರಿಗೆ 3 ಲಕ್ಷ ಹಣದ ಮೊತ್ತ ಸಿಗಲಿದೆ. ಈ ಮೊತ್ತವನ್ನು ನೀಡುತ್ತಿರುವುದು ಮುಗುಳುನಗೆ ಚಿತ್ರದ ನಿರ್ಮಾಪಕ ಸಯಾದ್ ಸಲಾಂ ಅವರು. ಶ್ರೀಹರ್ಷ, ಧನುಷ್, ಸುನೀಲ್, ಮೆಹಬೂಬ್ ಸಾಬ್, ಅರವಿಂದ್ ಹಾಗೂ ದೀಕ್ಷಾ ಫಿನಾಲೆ ವೇದಿಕೆಯಲ್ಲಿ ರಾರಾಜಿಸಲಿದ್ದಾರೆ. ಜುಲೈ 30ರಂದು ಸಂಜೆ 6 ಗಂಟೆಗೆ saregamapa 13 grand finale Zee kannada ದಲ್ಲಿ ನೇರ ಪ್ರಸಾರವಾಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.